rapper Chandan Shetty ಸೂತ್ರಧಾರಿ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ. ಅವರಿಗೆ ನಾನು ನಾಯಕ ನಟನಾಗಿ ಮೆರವಣಿಗೆ ಹೊರಡುವಂತಹ ಅವಕಾಶ ಸಿಕ್ತು. ಆ ಕ್ಷಣಕ್ಕಾಗಿ ಎದುರು ನೋಡ್ಲಾ ಅಥವಾ ನನ್ನ ವೈಯಕ್ತಿಕ ಬದುಕಲ್ಲಿ ಬಿರುಗಾಳಿ ಎದ್ದಿದೆ, ನನ್ನ ಪತ್ನಿ ನನ್ನನ್ನು ಬಿಟ್ಟು ಡಿವೋರ್ಸ್ ತಗೊಂಡ್ಲು ಅಂತ ಯೋಚನೆ ಮಾಡ್ಲಾ? ಈ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅವ್ರು ಇವತ್ತಿದ್ದಾರೆ.
ಚಂದನ್ ಏನಂದ್ರೆ ಒಂದು ಆಕಸ್ಮಿಕವಾಗಿ ಒಂದು ಸ್ನೇಹಿತರ ಜೊತೆಯಿಂದ ಪರಿಚಯ ಆಗ್ತಾರೆ. ಬಟ್ ಅವರು ಒಂದು ಆಕ್ಟಿವಿಟಿ ಮತ್ತೆ ಅವರ ಒಂದು ಹಂಬಲ್ನೆಸ್ ನೋಡಿ ನನಗೆ ಅನ್ಸುತ್ತೆ, ಅಂದ್ರೆ ಇವ್ರನ್ನ ಒಳ್ಳೆ ಟ್ಯಾಲೆಂಟ್ ಇದೆ, ಎಲ್ಲ ಇಲ್ಲ ಇಲ್ಲ ಯಾಕೆ ಹೀರೋ ಲಾಂಚ್ ಮಾಡಬಾರ್ದು ಇದು ಅನ್ಸುತ್ತೆ.
ಸಿನಿಮಾ ಎಲ್ಲಿವರೆಗೂ ಬಂದಿದೆ ಫಸ್ಟ್?
ಹಾಯ್, ಎಲ್ರಿಗೂ ನಮಸ್ಕಾರ. ಸಿನಿಮಾ ಆಲ್ರೆಡಿ ಸೂತ್ರಧಾರಿ ಫಿನಿಶಿಂಗ್ ಆಗಿದೆ, ಎಲ್ಲ ಮುಗಿದಿದೆ, ಡಬ್ಬಿಂಗ್ ಎಲ್ಲ ಮುಗಿದು ಈಗ ಪೋಸ್ಟ್ ಪ್ರೊಡಕ್ಷನಲ್ಲಿದೆ.
ಸರ್, ತುಂಬ ಸಿನಿಮಾಗಳನ್ನ ಮಾಡಿದವರು, ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ, ಆ್ಯಸ್ ಎ ಡೈರೆಕ್ಟರ್ ಆಗಿ ನಟನೆ ಕೂಡ ಮಾಡಿದ್ದೀರಾ. ವಿಶಾಲ್ ಅಂತವರಂಥ ಸಿನಿಮಾಗಳಿಗೂ ಕೂಡ ನೀವು ವರ್ಕ್ ಮಾಡಿದ್ದೀರಿ. ಸೊ ಚಂದನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಯಾಕೆ ಅನಿಸ್ತು? ಬಟ್ ನಿಮ್ಮ ಸಿನಿಮಾದ ಹೀರೋ ಬದುಕಲ್ಲಿ ಈ ರೀತಿಯಾಗಿದ್ದು ನಿಮ್ಗೆ ಎಷ್ಟು ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಎಷ್ಟು ದುಃಖ ಕೊಟ್ಟಿದೆ ಅಂತ?
ಅಂದರೆ ನಮಗೆ ಇವಾಗ ಸಾಕಷ್ಟು ಸಿನಿಮಾಗಳು ನಾನು ಡೈರೆಕ್ಷನ್ ಮಾಡಿದ್ದೀನಿ, ಪ್ರೊಡಕ್ಷನ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಬಟ್ ಚಂದನ್ ಏನಂದರೆ ಒಂದು ಆಕಸ್ಮಿಕವಾಗಿ ಒಂದು ಸ್ನೇಹಿತರ ಜೊತೆಯಿಂದ ಪರಿಚಯ ಆಗ್ತಾರೆ. ಬಟ್ ಅವರು ಒಂದು ಆ್ಯಕ್ಟಿವಿಟಿ ಮತ್ತು ಅವರಿರುವಂಥ ಒಂದು ಹಂಬಲ್ನೆಸ್ ನೋಡಿ ನನಗೆ ಅನಿಸುತ್ತೆ, ಅಂದರೆ ಇವ್ರನ್ನ ಒಳ್ಳೆ ಟ್ಯಾಲೆಂಟ್ ಇದೆ, ಎಲ್ಲ ಇದೆ, ಇವ್ರನ್ನ ಯಾಕೆ ಹೀರೋ ಆಗಿ ಲಾಂಚ್ ಮಾಡಬಾರ್ದು ಅನ್ನೋದು ಒಂದು ಇದು ಅನಿಸುತ್ತೆ. ಆವಾಗ ಎಲ್ಲರ ಕಾಲು ಎಳೆಯುತ್ತೆ ಕಾಲ ಅನ್ನೋ ಒಂದು ಸಿನಿಮಾ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಆ ನಿರ್ಮಾಪಕರೇ ಅವ್ರು ನನ್ನ ಇಂಟ್ರೊಡ್ಯೂಸ್ ಮಾಡಿದಾಗ ನನಗೆ ಇವರು ಎಲ್ಲ ಒಂದು ಇದು ನೋಡಿ, ಇಲ್ಲ ಇವ್ರನ್ನ ದೊಡ್ಡ ಮಟ್ಟಕ್ಕೆ ಲಾಂಚ್ ಮಾಡ್ಬೋದು, ಚೆನ್ನಾಗಿ ಆಗ ಆಗತ್ತೆ ಅನ್ನೋದೊಂದು ಕಾನ್ಫಿಡೆನ್ಸ್ ಬಂದು ನಾನು ಸೂತ್ರಧಾರಿ ಸಿನಿಮಾನ ಕತೆ ರೆಡಿಯಾಗಿರುತ್ತೆ. ಆವಾಗ ಅವ್ರಿಗೆ ಕತೆ ಹೇಳಿ ಎಲ್ಲ ಓಕೆ ಮಾಡಿ ಸ್ಟಾರ್ಟ್ ಮಾಡ್ತೀವಿ. ಎಲ್ಲನೂ ಚೆನ್ನಾಗಿ ಇಲ್ಲಿವರೆಗೂ ಆಗಿ ಬಂದಿದೆ. ಬಟ್ ಇದು ನಿನ್ನೆ ಅದು ಒಂದು ನಮಗೆ ಒಂದು ಶಾಕಿಂಗ್ ಸುದ್ದಿ ಸಡನ್ನಾಗಿ, ಯಾಕಂದರೆ ಟಿ ವಿಯಲ್ಲಿ ನೋಡೋವರೆಗೂ ನಮಗೂ ಗೊತ್ತಿಲ್ಲ ಈ ಥರ ಒಂದು ನಿರ್ಧಾರ ಇವ್ರು ತೊಗೊತಾರೆ ಅಂತ. ಬಟ್ಟು ಎಲ್ಲರಿಗೂ ಒಂದು ಬೇಸರ ಉಂಟು ಮಾಡಿದೆ.
ಸರ್, ಶೂಟಿಂಗ್ ಸೆಟ್ಟಲ್ಲಿ ಯಾವತ್ತಾದರೂ ನಿವೇದಿತಾ ಅವರು ಬಂದಿದ್ದುಂಟಾ? ನಿಮ್ಮ ಮತ್ತೆ ಸೂತ್ರಧಾರಿ ಸಿನಿಮಾ ಎಷ್ಟು ದಿನ ಆಯಿತು ಶೂಟಿಂಗ್ ಶುರುವಾಗಿ? ಯಾವುದಾದ್ರೂ ಸಿಂಗಲ್ ಡೇ ಅವ್ರು ಶೂಟಿಂಗ್ ಸೆಟ್ಟಿಗೆ ಬಂದಿದ್ರಾ ಅಂತ?
ನಿವೇದಿತಾ ಅವರು ಶೂಟಿಂಗ್ ಸೆಟ್ಟಿಗೆ ಬಂದಿಲ್ಲ. ಬಟ್ ಅವರು ಎಲ್ಲ ಸತಿ ಶೂಟಿಂಗ್ ಸೆಟ್ಟಲ್ಲಿ ದಿನ ಕಾ ವಿಡಿಯೋ ಕಾಲಲ್ಲಿ ಕಾಲ್ ಮಾತಾಡಿಕೊಂಡು, ಮತ್ತು ನಮ್ಮ ಸಿನಿಮಾ ಲಾಂಚಿನ ದಿವಸ ಬಂದು ಫಸ್ಟ್ ದಿವಸ ಲಾಂಚ್ ದಿವಸ ನಿವೇದಿತಾ ಅವ್ರು ಬಂದಿದ್ದರು, ಅಶೋಕ ಹೋಟ್ಲಲ್ಲಿ ಮಾಡಿದ್ವಿ. ಅದಾದಮೇಲೆ ಸಾಂಗ್ ಲಾಂಚಿಗೆ ಅವರು ಬಂದಿದ್ದರು, ಸಾಂಗ್ ಲಾಂಚು ಮಾಡಿದ್ವಿ, ಅದು ತುಂಬ ಚೆನ್ನಾಗಾಯ್ತು. ಮಂತ್ರಿ ಮಾಲಲ್ಲಿ ಮತ್ತು ಇದರಲ್ಲೆಲ್ಲ ಮಾಡಿದ್ವಿ. ಅಂದರೆ ಪ್ರತಿಯೊಂದು ಸಾಂಗ್ಸ್ ಆಗ್ಬೋದು, ರೀಲ್ಸ್ ಮಾಡೋದಾಗ್ಬೋದು, ಅಂದರೆ ಚಂದನ್ ಅವ್ರಿಗೆ ತುಂಬ ಸಪೋರ್ಟಿವ್ ಆಗಿ ಅವರು ಕಾಣಿಸ್ಕೊತಾಯಿದ್ರು ಯಾವತ್ತು ಸಿಕ್ಕಿದಾಗೆಲ್ಲ. ಮತ್ತು ಚಂದನ್ ಅವರು ಅಷ್ಟೇ, ಈಗ ನಿವೇದಿತಾ ಅವ್ರು ಸಿನಿಮಾ ಮಾಡ್ತಾರೆ ಅಂದರೆ ಅವ್ರು ಹೋಗಿ ಅದ್ರಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡೋದು, ಈ ಥರ ಒಬ್ರಿಗೊಬ್ರು ಪರಸ್ಪರವಾಗಿ ಚೆನ್ನಾಗಿತ್ತು. ಬಟ್ ಈ ಬೆಳವಣಿಗೆ ನೋಡಿದಾಗ ಎಲ್ಲೋ ಒಂದು ಚಿಕ್ಕ ನೋವಾಗುತ್ತೆ.
ಸೂತ್ರಧಾರಿ ಸಿನಿಮಾದಲ್ಲಿ ನಾವು ಅದ ನೀವು ಹೇಳಿದಾಗೆ ಗೆಸ್ಟ್ ಅಪಿಯರೆನ್ಸ್ ಏನಾದರೂ ಇದೆಯಾ ನಮಗೆ ಗೊತ್ತಿಲ್ಲದೆ ಇರುವಂಥ ಇಂಟ್ರೆಸ್ಟಿಂಗ್ ವಿಷಯ?
ಇಲ್ಲ, ಸೂತ್ರಧಾರಿಯಲ್ಲಿ ನಿವೇದಿತಾ ಅವ್ರ ಪಾತ್ರ ಏನಿಲ್ಲ. ಬಟ್ ಚಂದನ್ ಅವರೇ ಎಂಟೈರ್ ಫಿಲಮ್ ಅಷ್ಟೇ ಅದು.
ಸರ್, ಒಬ್ಬ ನಾಯಕ ನಟನ ಇಂಟ್ರೊಡ್ಯೂಸ್ ಮಾಡ್ತೀನಿ ಅನ್ನೋದನ್ನ ಹೊರತುಪಡಿಸಿ ಒಬ್ಬ ಆಪ್ತ ಗೆಳೆಯ ಅಥವಾ ಸ್ನೇಹಿತ ಒಂದು ಸಿನಿಮಾ ಅಂತಂದ್ರೆ ಒಂದು ಬಾಂಡಿಂಗ್ ಶುರುವಾಗಿರುತ್ತೆ. ನಿಮಗೆ ಒಬ್ಬ ಗೆಳೆಯನ ಲೈಫಲ್ಲಿ ಈ ಥರ ಆಗಿರ್ತಕ್ಕಂಥದ್ದು ಎಷ್ಟು ದುಃಖ ಕೊಡುತ್ತೆ? ಅಥವಾ ಮತ್ತೆ ಸೆಟ್ಟಲ್ಲಿ ಯಾವತ್ತಾದರೂ ಈ ಥರದ ಬೆಳವಣಿಗೆಗಳಂದ್ರೆ ವೈಯಕ್ತಿಕ ಬದುಕಲ್ಲಿ ನಿನ್ನೆ ಡಿವೋರ್ಸ್ ಆಗಬೇಕು ಅಂತ ಡಿಸೈಡ್ ಮಾಡಿ ಇವತ್ತು ತಗೊಳ್ಳೋದಲ್ಲ, ಬಹುಶಃ ಒಂದು ವರ್ಷಗಳ ಆರು ತಿಂಗಳ ಕಾಲ ಅದು ನಡೆದಿರುತ್ತೆ. ಸೊ ಯಾವತ್ತಾದರೂ ಸೆಟ್ಟಲ್ಲಿ ತುಂಬ ಅಪ್ಸೆಟ್ ಆಗಿದ್ದುಂಟಾ ಚಂದನು? ಮತ್ತೆ ಯಾವತ್ತಾದ್ರೂ ಹೇಳ್ಕೊಂಡಿದ್ರ ನಿಮ್ಮೊಟ್ಟಿಗೆ ಬದುಕಿನ ಬಗ್ಗೆ ಅಂತ?
ಅಂದರೆ ನೋಡಿ, ಅವ್ರು ಯಾವತ್ತೂ ಬಂದರೆ ಸೆಟ್ಟಿಗೆ ಬಂದರೆ ಸ್ಟಾರ್ಟಿಂಗ್ ಬೆಳಗ್ಗೆ ಏನು ಎನರ್ಜಿಯಲ್ಲಿ ಬರ್ತಾರೋ ನೈಟ್ವರೆಗೂ ಅದೇ ಎನರ್ಜಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಬಟ್ ಯಾವತ್ತೂ ಅವರು ಒಂದು ದಿವಸ ಅಪ್ಸೆಟ್ ಆಗಿರೋದಾಗಲಿ, ಈಗ ಮೊನ್ನೆ ನಿನ್ನೆ ಬೆಳಗ್ಗೆನೂ ಮಾತಾಡ್ತಿದ್ದೆ ನಾನು ಲೆವೆನ್ ತರ್ಟಿವರೆಗೂ ಫೋನಲ್ಲಿ ಕಾಲಲ್ಲಿ ನಾವು ಒಂದು ಹದಿನೈದು ನಿಮಿಷ ಇಬ್ಬರು ಕಾನ್ವರ್ಸೇಷನ್ ಇತ್ತು, ಟ್ರೈಲರ್ ಬಗ್ಗೆ ಮತ್ತು ಇದ್ರ ಬಗ್ಗೆ ಎಲ್ಲ ಕಾನ್ವರ್ಸೇಷನ್ ಇತ್ತು. ಬಟ್ ಅವಾಗಲೂ ಅವ್ರು ಅಪ್ಸೆಟ್ ಆಗಿ ಕಾಣಲಿಲ್ಲ ನಿನ್ನೇನು. ಅಂದರೆ ಆ್ಯಸ್ ಯೂಶುವಲ್ ಅವ್ರು ಹೆಂಗಿರ್ತಾರೋ ಹಂಗೆ ಇತ್ತು. ಬಟ್ ಈ ಬೆಳವಣಿಗೆ ನನಗೆ ಬಂದಿದ್ದ ಮಾಹಿತಿ ಪ್ರಕಾರ ಇಬ್ಬರು ಒಂದು ಕೆರಿಯರ್ ಒಂದು ಗ್ರೋತ್ಗೋಸ್ಕರ ಇದನ್ನು ಡಿಸಿಷನ್ ತೊಗೊಂಡಂಗೆ ಕಾಣಿಸ್ತಾ ಇದೆ. ಯಾಕಂದರೆ ನಿವೇದಿತಾ ಅವ್ರಿಗೂ ಸಾಕಷ್ಟು ಆಫರ್ಗಳು ಬರ್ತಿತ್ತು, ಇದೇನೋ ಆ ಒಂದು ವಿಷಯಕ್ಕೆ ತೊಗೊಂಡಿರ್ಬೋದು ಈ ಡಿಸಿಷನ್ ಅನ್ನೋದು ನನ್ನ ಅನಿಸಿಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.